Hi all, welcome to my channel. ಇತ್ತೀಚೆಗೆ ನಾನು ಎರ್ಕಾಡ್ಗೆ ಹೋಗಿದ್ದೆ. ಎರ್ಕಾಡಿನ ಲೇಕಿನ ಹತ್ರನೇ ಒಂದು ಒಳ್ಳೆಯ ಶ್ರೀಚಕ್ರ ಮಹಾಮೇರು ದೇವಸ್ಥಾನ ಇದೆ. ಅಲ್ಲಿ ಬ್ರಹ್ಮ ವಿಷ್ಣು ಮಹೇಶ್ವರರ ದೇವಸ್ಥಾನ ಕೂಡ ಇದೆ. ಈ ದೇವಸ್ಥಾನ ತುಂಬಾ ವೈಶಿಷ್ಟ್ಯವಾದ ದೇವಸ್ಥಾನ. ಇದ್ರ ಬಗ್ಗೆ ನೀವು ತಿಳಿದುಕೊಳ್ಳೇಬೇಕು. ಹಾಗಾಗಿ ನನ್ನ ವಿಡಿಯೋನ ಕಂಪ್ಲೀಟಾಗಿ ನೋಡಿ.
ಕ್ಲೀನಾ?
हम्म मंकीज. कितना अच्छा गार्डन बनाया है नेचर ने.
ಯರ್ಕಾಡ್ ಅಂದರೆ ವ್ಯೂ ಪಾಯಿಂಟ್ಗಳಿಗೇನು ಕಡಿಮೆನಾ? ಸೊ ನಾವು ಹತ್ತಿರದಲ್ಲಿರುವಂತಹ ಒಂದು ವ್ಯೂ ಪಾಯಿಂಟ್ ನೋಡೋಕ್ಕೆ ಅಂತ ಹೋದ್ವಿ. ಬಟ್ ಅಲ್ಲಿ ಒಂದು ಸಣ್ಣ ಜಾತ್ರೆ ನಡೀತಾ ಇದೆ ಅಂತ ಆ ವ್ಯೂ ಪಾಯಿಂಟನ್ನೇ ಕ್ಲೋಸ್ ಮಾಡಿಬಿಟ್ಟಿದ್ರು. ಹಾಗಾಗಿ ನಾವು ಅಲ್ಲಿಂದ ಮತ್ತೆ ರಿಟರ್ನ್ ಆಗಿ ಆನಂತರ ನಾವು ಶ್ರೀಚಕ್ರ ಮಹಾಮೇರು ದೇವಸ್ಥಾನಕ್ಕೆ ಹೋದ್ವಿ. ಇದೇ ಅದು ಜಾತ್ರೆ ನಡೆಯುತ್ತಿದ್ದಂತಹ ಜಾಗ. ಶ್ರೀಚಕ್ರ ಮಹಾಮೇರು ದೇವಸ್ಥಾನ ನಾಗಲೂರು ಎಂಬ ಹಳ್ಳಿಯಲ್ಲಿದೆ. ಈ ಹಳ್ಳಿ ಯರ್ಕಾಡ್ ಲೇಕಿಂದ ಸುಮಾರು ಏಳು ಕಿಲೋಮೀಟರ್ ದೂರದಲ್ಲಿದೆ. ಯರ್ಕಾಡ್ ಲೇಕಿಂದ ಶರ್ವರಾಯನ್ ಟೆಂಪಲ್ ರೋಡಲ್ಲಿ ಮೂರು ಕಿಲೋಮೀಟರ್ ಸಾಗಿ ಆನಂತರ ನಾಗಲೂರು ವಿಲೇಜ್ ರೋಡಿಗೆ ಲೆಫ್ಟ್ ತಗೊಂಡ್ರೆ ನಿಮಗೆ ಈ ಒಂದು ಸ್ಥಳ ಸಿಗುತ್ತೆ. ಒಬ್ಬನೇ ದೇವರು ತನ್ನ ಅನೇಕ ರೂಪಗಳನ್ನು ಹೊಂದಲು ಬಯಸಿದನಂತೆ. ಹಾಗಾಗಿ ಮೊದಲಿಗೆ ಬ್ರಹ್ಮಾಂಡದ ಸ್ತ್ರೀ ಶಕ್ತಿಯನ್ನು ಸೃಷ್ಟಿಸಿದನಂತೆ, ಅದೇ ಆದಿಪರಾಶಕ್ತಿ. ಆನಂತರ ತನ್ನದೇ ದೇಹದಿಂದ ಕ್ರಮವಾಗಿ ಎಡ, ಮಧ್ಯ ಹಾಗೂ ಬಲಭಾಗಗಳಿಂದ ಶಿವ, ಬ್ರಹ್ಮ ಹಾಗೂ ವಿಷ್ಣುವನ್ನು ರೂಪಿಸಿದರಂತೆ. ಹೀಗಾಗಿ ಆದಿಪರಾಶಕ್ತಿಯೇ ತ್ರಿಮೂರ್ತಿಗಳಿಗಿಂತ ಹೆಚ್ಚು ಪ್ರಭಾವಶಾಲಿ ಎಂದು ನಂಬಲಾಗಿದೆ. ಈ ದೇವಸ್ಥಾನದ ವಾತಾವರಣ ನೋಡಿ, ಸುತ್ತಲೂ ಎಷ್ಟು ಪ್ರಶಾಂತವಾಗಿದೆ. ಮೊದಲೇ ಇದು ಶರ್ವರಾಯನ್ ಶ್ರೇಣಿಯ Eastern Ghats. Photography not allowed. ಅದಕ್ಕೆ ಬ್ರಹ್ಮ ವಿಷ್ಣು ಮಹೇಶ್ವರ ದೇವಸ್ಥಾನದ ಒಂದು ಪ್ರದಕ್ಷಿಣೆ ಹಾಕುವಂತ ಅಲ್ಲಿ ಏನೇನು ಫೋಟೋ ಸಿಗುತ್ತೋ ಅದನ್ನು ತೊಗೊಂಡಿದ್ದೀನಿ. ಜೊತೆಗೆ ಶ್ರೀಚಕ್ರ ಮಹಾಮೇರು ದೇವಸ್ಥಾನದ ಎಂಟ್ರೆನ್ಸಿನ ಒಂದು ವ್ಯೂ ಕೂಡ ತಗೊಂಡೆ ಇಲ್ಲಿಂದಾನೆ. ದೇವಸ್ಥಾನದ three sixty degree panorama view. ಈ ದೇವಸ್ಥಾನವು ವಿಶ್ವದಲ್ಲೇ ಅತಿ ದೊಡ್ಡದಾದಂತಹ ಶ್ರೀಚಕ್ರ ಮಹಾಮೇರುವನ್ನು ಹೊಂದಿದೆ. ಹಾಗಾಗಿ ಈ ದೇವಸ್ಥಾನದ ಹೆಸರು ಶ್ರೀಚಕ್ರ ಮಹಾಮೇರು ದೇವಸ್ಥಾನ. ಗರ್ಭಗುಡಿಯ ಮುಖ್ಯ ದೇವರು ಲಲಿತ ತ್ರಿಪುರ ಸುಂದರಿ ದೇವಿ. ಈ ಶಕ್ತಿ ರೂಪವೇ ಬ್ರಹ್ಮಾಂಡದಲ್ಲಿ ದೇವರು ಸೃಷ್ಟಿಸಿದಂತಹ ಸ್ತ್ರೀ ಶಕ್ತಿ ಪರಾಶಕ್ತಿ.
ಈ ದೇವಸ್ಥಾನದ ಗೋಪುರವನ್ನು ಮೇಲಿನಿಂದ ನೋಡಿದಾಗ ನಮಗೆ ಶ್ರೀಚಕ್ರ ಕಾಣಿಸುತ್ತೆ. ಅಂದರೆ ಹಿಂದೂ ಸಂಸ್ಕೃತಿಯ ಶ್ರೀಚಕ್ರ ಯಂತ್ರದ ಒಂದು ದೃಶ್ಯ. ಗರ್ಭಗುಡಿಯ ಸುತ್ತಲೂ ಅರ್ಧಚಂದ್ರಾಕೃತಿಯಲ್ಲಿ ಒಂದು ಪುಟ್ಟ ನೀರಿನ ವ್ಯವಸ್ಥೆ ಇದೆ. ಅಂದರೆ ಒಂದು ಪುಟ್ಟ ಕೊಳ, ಸಣ್ಣ ಕೊಳ. ಭಕ್ತಾದಿಗಳು ನೀರಿನಲ್ಲಿ ಮಹಾಮೇರುವಿನ ಪ್ರತಿಬಿಂಬ ಅಥವಾ ದೇವಸ್ಥಾನದ ಗೋಪುರದ ಪ್ರತಿಬಿಂಬವನ್ನು ಕಂಡು ದೇವರಲ್ಲಿ ತಮ್ಮ ಬೇಡಿಕೆಗಳು ಈಡೇರಲಿ ಎಂದು ಪ್ರಾರ್ಥಿಸುತ್ತಾ ನಾಣ್ಯಗಳನ್ನು ಎಸೆಯುತ್ತಾರೆ. ದೇವಿ ಲಲಿತಾ ತ್ರಿಪುರ ಸುಂದರಿ ಹೆಸರಿಗೆ ತಕ್ಕಂತೆ ಇದ್ದಾಳೆ. ಅಂದರೆ ಲಲಿತಾ ಅಂತಂದರೆ ಸೃಷ್ಟಿ, ರಕ್ಷಣೆ ಹಾಗೂ ವಿನಾಶದ ಪಾತ್ರಗಳನ್ನು ವಹಿಸುವವಳು ಅಂತ. ತ್ರಿಪುರ ಎಂದರೆ ಮೂರು ಲೋಕಗಳು, ಸುಂದರಿ ಎಂದರೆ ಸುಂದರಿ. ಸಮಗ್ರವಾದ ಅರ್ಥ ಏನು ಅಂದರೆ, ಮೂರು ಲೋಕಗಳಲ್ಲಿ ಅತ್ಯಂತ ಸುಂದರವಾದ ರೂಪವು ತನ್ನನ್ನು ಹುಡುಕುವವರ ಎಲ್ಲ ಆಸೆಗಳನ್ನು ಈಡೇರಿಸಲು ಕಾಯುತ್ತಾ ಇದೆ ಅಂತ. ನನಗೆ ಪರ್ಸ್ನಲ್ ಆಗಿ ಶ್ರೀಚಕ್ರ ಅಂದರೆ ನಿಜವಾಗ್ಲೂ ಏನು ಅಂತ ಗೊತ್ತಿರಲಿಲ್ಲ. ಇದೆಲ್ಲ ರಿಸರ್ಚ್ ಮಾಡಿದಾಗ ಗೊತ್ತಾಗಿದ್ದೇನು ಅಂತಂದರೆ, ಶ್ರೀಚಕ್ರದಲ್ಲಿ ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿ ಎಲ್ಲ ದೇವರು ಹಾಗೂ ದೇವತೆಗಳ ಒಂದು ಎನರ್ಜಿ ಇರುತ್ತಂತೆ. ಹಾಗಾಗಿ ನೀವು ಶ್ರೀಚಕ್ರವನ್ನು ಪೂಜಿಸಿದರೆ ಎಲ್ಲ ದೇವರುಗಳನ್ನು ಪೂಜಿಸಿದ ಹಾಗೆ ಲೆಕ್ಕ ಅಂತೆ. ಸೊ ಇಲ್ಲಿಯ ಟವರಲ್ಲೇ ಶ್ರೀಚಕ್ರ ಇದೆ ಅಂತಂದರೆ ನೀವು ಈ ದೇವಸ್ಥಾನ ಎಷ್ಟು ಪವರ್ಫುಲ್ ಅನ್ನೋದನ್ನ ನೀವೇ ಊಹಿಸ್ಕೋಬೇಕು. ನಾನು ದೇವಸ್ಥಾನದ ಪ್ರದಕ್ಷಿಣೆ ಹಾಕುವಾಗ ಒಂದು ವಿಷಯವನ್ನು ನೋಡಿದೆ. ಏನು ಅಂದರೆ, ಎದುರಿನಲ್ಲಿ ಲಲಿತಾ ತ್ರಿಪುರ ಸುಂದರಿ ಇದ್ದಾರೆ. ಆ ಇನ್ನು ಮೂರು ದಿಕ್ಕುಗಳಲ್ಲಿ ಇಚ್ಛಾಶಕ್ತಿ, ಜ್ಞಾನಶಕ್ತಿ ಹಾಗೂ ಕ್ರಿಯಾಶಕ್ತಿ ಅಂತ ಬರೆದಿದ್ದಾರೆ. ನನಗನ್ಸುತ್ತೆ ಇವೆಲ್ಲ ಒಂದು ಶಕ್ತಿ ರೂಪದ ಒಂದು ಭಾಗಗಳು ಅಂತ. ಅಂದರೆ ಈ ಮೂರು ಶಕ್ತಿಗಳು ನಮ್ಮಲ್ಲಿ ಇದ್ದರೆ ನಾವು ನಮ್ಮ ಜೀವನವನ್ನು ತುಂಬ ಚೆನ್ನಾಗಿ ನಡ್ಸ್ಕೊಂಡು ಹೋಗಬಹುದು ಅಂತ ಗೊತ್ತಾಯಿತು. ಅಷ್ಟೇ ಅಲ್ಲ, ಗರ್ಭಗುಡಿಯ ಸುತ್ತಲೂ ಸ್ವಲ್ಪ ಹೊರಭಾಗದಲ್ಲಿ ಮೂರು ಮರದ ಕೆತ್ತನೆಗಳಿವೆ. ತುಂಬಾ ಬ್ಯೂಟಿಫುಲ್ ಆಗಿದೆ. ಒಂದು ವಿಷ್ಣುವಿನ ವಿಶ್ವರೂಪ ಹಾಗೂ ಶಿವನ ಊರ್ಧ್ವ ತಾಂಡವ ರೂಪ ಹಾಗೂ ಸರಸ್ವತಿ ದೇವಿ. ದೇವಸ್ಥಾನದ ಎಡಭಾಗದಲ್ಲಿ ಹೀಗೆ ಡೌನಲ್ಲಿ ಬಂದರೆ ದಕ್ಷಿಣಮೂರ್ತಿಯ ಒಂದು ಮಂಟಪ ಇದೆ.
ಹಿಂಗೆ ತಗೋ ಏನು ಫ್ಲವರ್ ಕನಗ್ಲಿ ಕನ ಕನಕಾಂಬರಮ್ಮ ಸ್ಮೆಲ್ नहीं आता ना ये? It's not smelly ಏನು
Hmm.
ಸ್ಮೆಲ್ ಇಲ್ಲ ಅಷ್ಟ.
ದೇವಸ್ಥಾನದ ಸುತ್ತಲಿನ ಪರಿಸರ ಸುಮ್ಮನೆ ಕುತ್ಕೊಳ್ಳೋದಕ್ಕೆ ಒಂದು ಮೆಡಿಟೇಷನ್ ಥರ ಅನ್ನಿಸ್ತಾ ಇದೆ. ಇನ್ನು ಮೆಡಿಟೇಷನ್ ಮಾಡೋಕ್ಕಂತೂ ತುಂಬಾ ಚೆನ್ನಾಗಿದೆ.
ಪ್ಲಕ್ ಐಸಿ ಬೋಲಕ.
That you only told.
हाँ.
ಮಹಾಮೇರು ದೇವಸ್ಥಾನದ ಎಂಟ್ರೆನ್ಸಿಂದ ಬ್ರಹ್ಮ ವಿಷ್ಣು ಮಹೇಶ್ವರ ದೇವಸ್ಥಾನ ಕಾಣಿಸ್ತಾ ಇದೆ. ಈ ದೇವಸ್ಥಾನದ ಹಸಿರುಮಯವಾದ ಪ್ರಶಾಂತವಾದ ವಾತಾವರಣ ಮನಸ್ಸಿಗೆ ನಿಜಕ್ಕೂ ಒಂದು ಉಲ್ಲಾಸ ತಂದುಕೊಟ್ಟಿತು. ಶಕ್ತಿ ಕೇಂದ್ರದ ವಿಷಯಗಳನ್ನು ತಿಳಿದು ಒಂದು ಭಕ್ತಿಭಾವವು ಬೆಳೆಯಿತು. ನೀವು ಖಂಡಿತ ವಿಸಿಟ್ ಮಾಡಲೇಬೇಕಾದಂತಹ ದೇವಸ್ಥಾನ ಇದು. ವಿಡಿಯೋ ಇಷ್ಟವಾಗಿದ್ದಲ್ಲಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.